Hi friends, welcome back to my YouTube channel. ಇವತ್ತು ನಾನು banana halwa ಮಾಡಬೇಕು ಅಂತ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಹಣ್ಣನ್ನು ತಗೊಳ್ಳೋಣ. ತಗೊಂಡು ನೀಟಾಗಿ ಸುಲ್ಕೊಳ್ಳೋಣ. ಒಂದೊಂದೇ ಬಾಳೆಹಣ್ಣು ತಗೊಂಡು ನೀಟಾಗಿ ಸುಲ್ಕೋಬೇಕು. ಸುಲ್ಕೊಂಡಿದ ನಂತರ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಎಲ್ಲ ಎಲ್ಲ ಬಾಳೆಹಣ್ಣು ನಾನಿಲ್ಲಿ ಒಂದು ಕೆ ಜಿ ಬಾಳೆಹಣ್ಣು ತೊಗೊಂಡಿದ್ದೀನಿ. ಒಂದು ಕೆ ಜಿನೂ ತಗೊಂಡು ನಾನಿಲ್ಲಿ ನಿಮಗೆ ಬೇಕಾದರೆ ಅರ್ಧ ಕೆ ಜಿ ತೊಗೋಬೋದು, ಆದರೆ ನಾನಿಲ್ಲಿ ಒಂದು ಕೆ ಜಿ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಜಾಸ್ತಿ ಹಣ್ಣಾಗಿದ್ದರೆ ಚೆನ್ನಾಗಿರುತ್ತೆ, ಕಾಯಿ ಬಾಳೆಹಣ್ಣಿಗಿಂತ ಹಣ್ಣಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಹಣ್ಣಾಗಿರೋದೇ ತ ಮೀಡಿಯಮ್ ಹಣ್ಣಾಗಿತ್ತು ಇದು, ಮತ್ತು ಬೆಳಗ್ಗೆ ತಗೊಂಡಿದ್ದಲ್ಲ, ಹಾಗಾಗಿ ಮಧ್ಯಾಹ್ನದಷ್ಟರಲ್ಲಿ ಚೆನ್ನಾಗಿ ಹಣ್ಣಾಗಿದೆ. ಎಲ್ಲ ಸುಲ್ಕೋತಾ ಇದ್ದೀನಿ ನಾನು. ನಾನು ಫಸ್ಟ್ ಒಂದು ಸರಿ ಮಾಡಿದೆ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಎರಡನೇ ಸರಿ ಮಾಡ್ತಾಯಿದ್ದೀನಿ. ಅಂದರೆ ಆವಾಗೆಲ್ಲ ನಾನು ಯೂಟ್ಯೂಬ್ ಮಾಡ್ತಾ ಇರಲಿಲ್ಲ, ಹಾಗಾಗಿ ಅಪ್ಲೋಡ್ ಮಾಡಿರಲಿಲ್ಲ. ಇವಾಗಂದರೆ ಯೂಟ್ಯೂಬ್ ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ಈ ರೆಸಿಪಿ ತೋರ್ಸೋಣ ಅಂತ ಮಾಡ್ತಾಯಿರೋದು ಅಷ್ಟೇ. ಒಂದು ಬಾಳೆಹಣ್ಣು ಒಂದು ಸ್ವಲ್ಪ ಇದಾಗ್ಬಿಟ್ಟಿದೆ, ಎರಡು ಬಾಳೆಹಣ್ಣು ನೋಡ ಮೇಲೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹಾಗೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇಷ್ಟೇ. ಬನ್ನಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಟ್ ಮಾಡಿ ಇದನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಇದನ್ನು ನೀಟಾಗಿ ರುಬ್ಕೋಬೇಕಾಗುತ್ತೆ. ಮೊದಲಿಗೆ ಕಟ್ ಮಾಡ್ಕೊಳ್ಳೋಣ. ಬೇಕಾದರೆ ಇದು ಜಾಸ್ತಿ ನಾವು ಮಿಕ್ಸಿ ಜಾರಿಗೆ ಹಾಕೋದು ಬೇಡ, ಹಾಗೆ ಕೈಯಲ್ಲೇ ಇದು ಮಾಡಿಬಿಟ್ಟು ಮಾಡ್ಬೋದು, ಆದರೆ ಆ ಥರ ಬೇಡ. ನಾನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಇದನ್ನು ನೀಟಾಗಿ ಎಲ್ಲ ಒಂದು ಸ್ವಲ್ಪನೂ ನೀರು ಹಾಕ್ದಂಗೆ ಇದನ್ನು ರುಬ್ಕೊಳ್ಳೋಣ. ಆಮೇಲೆ ನೋಡೋಣ ಯಾವ ಥರ ಬರುತ್ತೆ ರುಬ್ಬಾದ್ಮೇಲೆ ಅಂತ. ತುಂಬ ನೀಟಾಗಿ ಕಟ್ ಮಾಡ್ಬೋದು ಫ್ರೆಂಡ್ಸ್, ಇದೊಂದೇ ತುಂಬ ಈಸಿಯಾಗಿ ಕಟ್ ಮಾಡ್ಬೋದು. ಕಟ್ ಮಾಡೋಕ್ಕೊಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ. Thank ಇದು ಕಟ್ ಮಾಡಿದ್ದೀನಿ ನಾನು. ಇವಾಗ ಇದನ್ನು ಒಂದು ಸೈಡಲ್ಲಿ ಎತ್ತಿಡ್ತೀನಿ. ಸೈಡಲ್ಲಿ ಎತ್ತಿಬಿಟ್ಟು ನಾನು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಸಹ ನಾನಿವಾಗ ಬಾದಾಮಿನ ಕಟ್ ಮಾಡ್ತೀನಿ. ಇಲ್ಲಿ ನೋಡಿ ಯಾವ ಥರ ಸಣ್ಣದಾಗಿ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ಈ ಥರ ನಾನು ಕೈಯಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ ಇದನ್ನು. ನೋಡಿ, ಇಲ್ದಿದ್ರೆ ಕುಟ್ಟಾಣಿ ಇರುತ್ತಲ್ಲ, ಅದರಲ್ಲಿ ಬೇಕಾದರೂ ಇದನ್ನು ಪುಡಿ ಮಾಡ್ಕೋಬೋದು. ಅದರಲ್ಲಿ ಪುಡಿ ಮಾಡಿದ್ರೆ ಜಾಸ್ತಿ ಪುಡಿ ಆಗಿಬಿಡುತ್ತೆ. ಹಾಗಾಗಿ ನಾನು ಈ ಥರ ಕೈಯಲ್ಲೇ ಇದು ಮಾಡ್ತಾಯಿದ್ದೀನಿ. ಇದನ್ನು ನೆನೆಸ್ಬಿಟ್ಟು ಬೇಕಾದ್ರೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಆದರೆ ಅಷ್ಟೇ ಐಡಿಯಾ ಇರಲಿಲ್ಲ ಈ ಥರ ನಾನು ಮಾಡ್ತೀನಿ ಅಂತ. ಇವಾಗ ಐಡಿಯಾ ಬಂದಿರೋದು, ಹಾಗಾಗಿ ಎಲ್ಲ ಇವಾಗ ಮಾಡ್ತಾಯಿರೋದು ನಾನು. ಮುಂಚೆನೇ ಐಡಿಯಾ ಇರ್ತಿದ್ರೆ ಇವೆಲ್ಲ ಫಸ್ಟೇ ರೆಡಿ ಮಾಡ್ಕೊತಿದ್ದೆ. ನೆನೆಸ್ಬಿಟ್ಟು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂಥರ ಈ ಕುರ್ಕುರೆ ಥರ ಸೌಂಡ್ ಬರುತ್ತಲ್ಲ, ಅದೇನೂ ಬರೋದಿಲ್ಲ. ಒಂಥರ ಸಾಫ್ಟಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೀವು ಡ್ರೈ ಫ್ರೂಟ್ಸ್ ಬೇಕಾದರೆ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲೊಂದು ಸ್ವಲ್ಪನೇ ಹಾಕಿರೋದು, ಯಾಕಂದರೆ ಒಂದು ಕೆ ಜಿ ಬಾಳೆಹಣ್ಣು ತಗೊಂಡಿದ್ದೆ ನಾನು, ಅದರಲ್ಲಿ ಒಂದೆರಡು ವೇಸ್ಟ್ ಆಗಿದೆ. ಹಾಗಾಗಿ ನಿಮಗೆ ಬೇಕಂದರೆ ಇನ್ನೂ ಬೇರೆ ಥರ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋಬೋದು, ಪಿಸ್ತಾ ಎಲ್ಲ ಹಾಕ್ಬೋದು. ಆದರೆ ನಾನೇನೂ ಹಾಕಿಲ್ಲ ಇಲ್ಲಿ, ಇಷ್ಟೇ ನೋಡಿ. ಇಷ್ಟನ್ನು ರೆಡಿ ಮಾಡಿದ್ದೇನೆ. ಇದೇನು ಗೊತ್ತಾ, ಗಸಗಸೆ ಅಂದರೆ ನಾನು ಸ್ವಲ್ಪ ತಗೊಂಡಿದ್ದೀನಿ ಇಲ್ಲಿ. ಕಟ್ ಮಾಡಿಟ್ಟಿದ್ದೀನಲ್ಲ ಈ ಬಾಳೆಹಣ್ಣನ್ನು ಜಾರಿಗೆ ಹಾಕ್ತಾಯಿದ್ದೀನಿ. ಕಟ್ ಮಾಡಿಟ್ಟಿರೋ ಅಂಥ ಬಾಳೆಹಣ್ಣನ್ನು ಎಲ್ಲನೂ ಹಾಕಿಬಿಡೋಣ. ಹಾಕ್ಬಿಟ್ಟು ನೆಕ್ಸ್ಟು ಇದನ್ನು ಮಿಕ್ಸಿಲಿ ನೀಟಾಗಿ ರುಬ್ಕೊಳ್ಳೋಣ. ಒಂಚೂರು ಎಲ್ಲೂ ಸಣ್ಣ ಪೀಸ್ ಇಲ್ಲದ ಹಾಗೆ ನುಣ್ಣಗೆ ರುಬ್ಕೋಬೇಕು ಇದನ್ನು. ದೋಸೆ ಹಿಟ್ಟು ರುಬ್ತೀವಲ್ಲ ಆ ಥರ ರುಬ್ಬಬೇಕು. ಇವಾಗ ನಾನಿಲ್ಲಿ ಮಿಕ್ಸಿಲಿ ಇದನ್ನು ಆಡಿಸ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ನೀವು ಇಲ್ಲಿ ನಾನು ಇದನ್ನು ಸಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರ ದೋಸೆ ಹಿಟ್ಟು ಬರುತ್ತಲ್ಲ, ಆ ಅದಕ್ಕೆ ಬರಬೇಕಿದು. ಅಲ್ಲಿವರೆಗೂ ಇದನ್ನು ರುಬ್ಬಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಒಂಚೂರು ಕೂಡ ನೀರು ಹಾಕಿಲ್ಲ, ಆ ಥರ ರುಬ್ಬಿರೋದು. ನೆಕ್ಸ್ಟ್ ಬನ್ನಿ ಏನು ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸನ್ನು ಆನ್ ಮಾಡಿಬಿಟ್ಟು ಒಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ನೆಕ್ಸ್ಟು ನಾನಿಲ್ಲಿ ನಂದಿನಿ ತುಪ್ಪ ಹಾಕ್ತಾಯಿದ್ದೀನಿ. ಸಾಕು, ಬೇರೆ ತುಪ್ಪ ಇದೆ ಆಮೇಲೆ ಹಾಕೋಣ. ನಂದಿನಿ ತುಪ್ಪ ಹಾಕಿಬಿಟ್ಟು ನೆಕ್ಸ್ಟು ಇದಕ್ಕೆ ಇವಾಗ ನಾನು ಇದನ್ನು ರುಬ್ಬಿದ್ದೀನಲ್ಲ, ಇದನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಎಲ್ಲನೂ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗ್ದಂಗೆ ಸ್ಪೂನೇ ಆಡಿಸ್ಕೊಂಡು ನಿಂತಿರಬೇಕು ಇದರಲ್ಲಿ. ನೋಡಿ ಇವಾಗ ನೋಡಿ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ಕಮ್ಮಿ ಉರಿಲೇ ಇಟ್ಬಿಟ್ಟು ಇದನ್ನು ಇದು ಮಾಡಬೇಕು, ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ. ತುಂಬ ಟೈಮ್ ಇದ್ರ ಮುಂದೆನೇ ನಿಂತ್ಕೊಂಡಿರ್ಬೇಕು. ಇವಾಗ ಒಂದು ಸ್ವಲ್ಪ ಕೈ ಬಿಟ್ರೂ ಇದೇನಾಗುತ್ತೆ ಅಂದರೆ ತಳ ಹಿಡಿದ್ಬಿಡುತ್ತೆ.
ಆಡಿಸ್ತಾನೇ ಇರಬೇಕು ಇದನ್ನು, ಆ ಕಡೆ ಈ ಕಡೆ ಎಲ್ಲೂ ಹೋಗ್ದಿರೋ ಹಾಗೆ. ಇದೇ ತುಂಬ ಕಷ್ಟ ಫ್ರೆಂಡ್ಸ್, ಇದು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಂಡೇ ನಿಂತ್ಕೋಬೇಕು. ಅದೇ ಸ್ವಲ್ಪ ಬೇಜಾರು ಇದರಲ್ಲಿ, ಬೇರೆ ಏನಿಲ್ಲ. ಅಂದರೆ ಏನಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂದರೆ ಕೆಲಸ ಅಷ್ಟೇ ಹಿಡಿಯುತ್ತೆ, ಯಾವುದೇ ಆದರೂ ಅಷ್ಟೇ ಅಲ್ವಾ. ಕಷ್ಟಪಟ್ರೇ ಸುಖವಾಗಿರೋದು ಅಂತೀವಲ್ಲ ಹಾಗೆ, ಯಾವುದೇ ಆದರೂ ಅಷ್ಟೇ ತಿನ್ನೋಕೆ ರುಚಿಯಾಗಿರುತ್ತೆ ಅಂದಮೇಲೆ ಅದರಿಂದ ಕಷ್ಟನೂ ಅಷ್ಟೇ ಇರುತ್ತೆ. ಸುಮಾರು ಇದು ಮಾಡಬೇಕಂದ್ರೆ ಒನ್ ಅವರ್ ಆದರೂ ಬೇಕು, ನನ್ನ ಪ್ರಕಾರ ಬೇಕು, ಇದು ಒನ್ ಅವರ್ ಪಕ್ಕಾ ಬೇಕು. ಮತ್ತು ಇನ್ನೊಂದು ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೀನಿ ನಾನು. ಈ ತುಪ್ಪ ಹಾಕಿದ ನಂತರ ಸಕ್ಕರೆ ಹಾಕಿಬಿಡ್ತಾಯಿದ್ದೀನಿ ಹಿಂದೆಯೇ. ಸಕ್ಕರೆ ಹಾಕಿಬಿಟ್ಟು ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಹಂತಕ್ಕೆ ಬರ್ತಾ ಇದೆ ಇದು. ನಿಜವಾಗ್ಲೂ ಕೈಯೆಲ್ಲ ತುಂಬ ನೋವ್ತಾ ಇದೆ ಗೊತ್ತಾ. ಇದು ಸ್ವಲ್ಪ ಬಿಟ್ಟರೆ ತಳ ಹಿಡಿದ್ಬಿಡುತ್ತೆ, ಹಾಗಾಗಿ ಈ ಥರ ಮಾಡ್ತಾನೇ ಇರಬೇಕು ಇದು ಗಟ್ಟಿ ಆಗೋವರೆಗೂ. ಕಲರ್ ಚೇಂಜ್ ಆಗಿ ಕರಗ್ತಾ ಇದೆ ಇದು. ಇವಾಗ ಒಂದು ಹಂತಕ್ಕೆ ಬರ್ತಾ ಇದೆ. ಆಡಿಸಿ ಆಡಿಸಿ ನನ್ನ ಕೈಯೆಲ್ಲ ನೋವು ಬರ್ತಾ ಇದೆ ಫ್ರೆಂಡ್ಸ್. ತುಂಬ ಟೈಮ್ ಹಿಡಿಯುತ್ತಪ್ಪ ಇದು ಮಾಡಬೇಕು ಅಂದರೆ. ಇನ್ನೊಂದು ಸರಿ ನೋಡೋಣ. ಅದರಿಂದ ಎತ್ತಿ ಇದಕ್ಕೆ ಹಾಕ್ಬಿಟ್ಟೆ, ಯಾಕಂದರೆ ಅದು ಯಾಕೋ ನನಗೆ ಕಂಫರ್ಟ್ ಅಂತ ಅನ್ನಿಸ್ಲಿಲ್ಲ, ಏನೋ ಸ್ವಲ್ಪ ಸೀದೋಗ್ತಾ ಇದೆ ಅಂತ ಅನ್ನಿಸ್ಬಿಡ್ತು, ಅದಕ್ಕೆ ಇದರಲ್ಲಿ ಹಾಕ್ಬಿಟ್ಟೆ ಇವಾಗ. ಇದಂದರೆ ಪಾನ್ ಅಲ್ವಾ, ಏನು ಸೀಯೋದಿಲ್ಲ ಇದು, ಅದಕ್ಕೋಸ್ಕರ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ. ಹಾಗೂ ಒಂಚೂರು ಸೀದೋಗ್ತಾ ಇದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇದಕ್ಕೆ ಹಾಕಿದ್ದು. ಇವಾಗ ಗಟ್ಟಿ ಆಗ್ತಾ ಇದೆ ಇದು. ಆಗಲಿ ಆಫ್ ಮಾಡ್ತೀನಿ ಗೊತ್ತಾ. ಈ ಡ್ರೈ ಫ್ರೂಟ್ಸ್ ಇದೆಯಲ್ಲ, ಇದನ್ನು ಇದರಲ್ಲೇ ಹಾಕ್ಕೋತಾ ಇದ್ದೀನಿ ಇವಾಗಲೇ, ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಅದಕ್ಕೋಸ್ಕರ ನಾನು ಇವಾಗಲೇ ಹಾಕ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡೋಣ. ಇದು ಇನ್ನೂ ಸ್ವಲ್ಪ ದೊಡ್ಡದಿರಬೇಕಿತ್ತು, ಚೆನ್ನಾಗಿರ್ತಿತ್ತು. ತುಂಬ ಚಿಕ್ಕದಿದೆ. ಕಲರ್ ತುಂಬ ನೀಟಾಗಿ ಚೇಂಜ್ ಆಗ್ತಾಯಿದೆ. ಸ್ವಲ್ಪ ತುಪ್ಪ ಹಾಕೋಣ ಇವಾಗ, ಸಾಕು ಒಂದು ಸ್ವಲ್ಪ. ನಾನು ಮಧ್ಯೆ ಮಧ್ಯೆ ಎರಡು ಮೂರು ಸರಿ ಹಾಕಿದ್ದೀನಿ. ಮುಕ್ಕಾಲು ಪರ್ಸೆಂಟ್ ಆಗಿದೆ ಇದು, ಇನ್ನೂ ಸ್ವಲ್ಪ ಆಗಬೇಕು ಇದು, ಇನ್ನೂ ಫುಲ್ಲು ಕಲರ್ ಚೇಂಜ್ ಆಗಬೇಕು ಫ್ರೆಂಡ್ಸ್. ತಿನ್ನಲು ಚೆಂದ, ಮಾಡಲು ಬಲು ಕಷ್ಟ.
ಇನ್ನೂ ಸ್ವಲ್ಪ ಆಗಬೇಕು. ಇಷ್ಟು ಹಂತಕ್ಕೆ ಬಂದಿದೆ, ಅಂದರೆ ಮುಕ್ಕಾಲು ಪರ್ಸೆಂಟ್ ಆಗಿದೆ ಇದು. ಇನ್ನೂ ಸ್ವಲ್ಪ ಆಗಬೇಕು. ನೋಡಿ ಯಾವ ಕಲರ್ ಹೋಗಿ ಯಾವ ಕಲರ್ ಆಯಿತು. ಆದರೆ ಸ್ವೀಟ್ ನನಗಿಷ್ಟ ಇಲ್ಲ ಹೇಳಬೇಕಂದ್ರೆ, ಮಾಡಬೇಕು ಅಂತ ಮಾಡ್ತಾ ಇರೋದಷ್ಟೆ. ಏನಿದ್ರಲ್ಲೂ ಎರಡು ಪೀಸ್ ತಿಂದರೆ ಅದೇ ಜಾಸ್ತಿ ನಾನು. ಹಾಯ್ ಫ್ರೆಂಡ್ಸ್, ಇದು ಫೈನಲಾಗಿ ರೆಡಿಯಾಗಿದೆ. ನಾನು ಇದಕ್ಕೆ ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಅದು ಅಂಟ್ಕೋಬಾರ್ದಲ್ಲ ಪ್ಲೇಟ್ಗೆ, ಅದಕ್ಕೋಸ್ಕರ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಮತ್ತು ಸ್ವಲ್ಪ ಇದೆಲ್ಲ ಹಾಕ್ತಾಯಿದ್ದೀನಿ. ಅಷ್ಟೇ, ಫೈನಲಾಗಿ ರೆಡಿಯಾಗಿದೆ ಇದು. ಇವಾಗ ಇದನ್ನು ನೀಟಾಗಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು ಇದನ್ನು. ತುಂಬ ಚೆನ್ನಾಗಾಗಿದೆ. ಹಾಕೋತಾ ಇದ್ದೀನಿ. ಅಂದರೆ ಚೆನ್ನಾಗಿ ಬೆಂದಿದೆಯಲ್ಲ, ಹಾಗಾಗಿ ಗಟ್ಟಿಯಾಗಿದೆ, ರಬ್ಬರ್ ಥರ ಇದೆ. ಅಂದರೆ ಹಲ್ವಾ ರಬ್ಬರ್ ಥರ ಇದ್ರೇ ಚೆಂದ ತಿನ್ನೋದಕ್ಕೆ. ಇದು ನಾನೀಗ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಬಿಡ್ತೀನಿ, ಆಮೇಲೆ ಕಟ್ ಮಾಡ್ತೀನಿ. ತಣ್ಣಗಾಗಬೇಕು, ಫುಲ್ ಸುಡ್ತಾ ಇದೆ, ಸ್ವಲ್ಪನೂ ಕೈ ಹಾಕೋಕ್ಕೆ ಆಯ್ತಾಯಿಲ್ಲ, ಅಷ್ಟು ಸುಡ್ತಾ ಇದೆ ಇದು. ನೋಡಿ ಫೈನಲಾಗಿ ಇದು ರೆಡಿಯಾಗಿದೆ. ನಾನಿದು ಒನ್ ಅವರ್ ಫ್ರಿಜ್ಜಲ್ಲಿ ಇಡ್ತೀನಿ, ಒನ್ ಅವರ್ ಇಲ್ಲ ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಡ್ತೀನಿ. ಆಮೇಲೆ ಇದನ್ನು ಕಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಯಾವ ಕಲರ್ ಇದ್ದಿದ್ದು ನಿಜವಾಗ್ಲೂ ಯಾವ ಕಲರ್ ಬಂತು ಅಂತ ಹೇಳ್ಬಿಟ್ಟು. ಬಾಳೆಹಣ್ಣಲ್ಲಿ ಇಷ್ಟು ಚೆನ್ನಾಗಿ ಹಲ್ವ ಮಾಡ್ಬೋದು ಅಂತ. ಆದರೆ ಫಸ್ಟು ಒಂದು ಸರಿ ಮಾಡಿದ್ದೆ, ಆದರೆ ಇಷ್ಟು ಕ್ಲಿಯರಾಗಿ ಬಂದಿರಲಿಲ್ಲ. ಇದು ಚೆನ್ನಾಗಿ ಬಂದಿದೆ, ಸ್ವೀಟ್ ಎಲ್ಲ ಕರೆಕ್ಟಾಗಿದೆ. ನೆಕ್ಸ್ಟ್ ಕಟ್ ಮಾಡಬೇಕಾದ್ರೆ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಈಗ ನೋಡಿ ಫೈನಲಾಗಿ ಇದು ಈ ಥರ ಆಗಿದೆ. ಇನ್ನೂ ಸ್ವಲ್ಪ ಹೊತ್ತು ಬಿಡಬೇಕಿತ್ತು ಅನಿಸುತ್ತೆ, ಆದರೆ ನಾನು ಬೇಗನೆ ತೆಗೆದುಬಿಟ್ಟಿದ್ದೀನಿ. ನೋಡಿ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು.
ನೋಡಿ, ಈ ಥರ ಎಳೆದ್ರೆ ರಬ್ಬರ್ ಥರ ಬರಬೇಕು. ಇದು ರೆಡಿ ಆಗಿದೆ ಇವಾಗ. ಓಕೆ, ನಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ ಇದನ್ನು. ನಾನು ಈ ಥರನೇ ಕಟ್ ಮಾಡ್ತೀನಿ. ಜಾಸ್ತಿ ಚಿಕ್ಕ ಚಿಕ್ಕ ಪೀಸೇ ಮಾಡ್ತೀನಿ ನಾನೇನು ಅಷ್ಟು ದೊಡ್ಡ ಪೀಸ್ಗಳು ಏನು ಮಾಡೋದಿಲ್ಲ. ದೊಡ್ಡ ದೊಡ್ಡ ಪೀಸ್ ಮಾಡಿಬಿಟ್ರೆ ನಮ್ಮ ಮನೇಲಿ ಒಬ್ಬರು ಸ್ವೀಟ್ ತಿನ್ನಬಾರ್ದು, ಅವರು ತಿನ್ಬಿಡ್ತಾರೆ. ಇನ್ನು ಅರ್ಧ ಅದು ಜಾಸ್ತಿ ಅದಕ್ಕೆ ಅಂಟ್ಕೊಬಿಟ್ಟಿದೆ. ಇದು ಕಟ್ ಮಾಡೋಕ್ಕೆ ಏನು ಗೊತ್ತಾ, ಒಂಥರ ಚಂದ ಅಂತ ಅನಿಸುತ್ತೆ. ಎರಡೆರಡು ಪೀಸ್ನೇ ಕಟ್ ಮಾಡ್ತೀನಿ ಅಲ್ವಾ, ಪರವಾಗಿಲ್ಲ, ನಾನು ಹಲ್ವಾ ಮಾಡ್ತೀನಿ.